ಮುಖ್ಯಮಂತ್ರಿಗಳ ವಿರುದ್ಧ ದೂರು ಸಲ್ಲಿಕೆ ಮಾಡಿದ್ದಂಥ ಸ್ನೇಹಮಯಿ ಕೃಷ್ಣಗೆ ಭದ್ರತೆ ಕೊಡಬೇಕು ಅಂತ ಹೇಳಿ ಬಿಜೆಪಿ ಪತ್ರ ಬರೆದಿದೆ. snehamayikrishna ಅವರ ಜೀವಕ್ಕೆ ಅಪಾಯ ಸಾಧ್ಯತೆ ಇದೆ, ಹೀಗಾಗಿ ಅವರಿಗೆ ಸರ್ಕಾರದಿಂದ ಸೂಕ್ತ ಭದ್ರತೆ ಕೊಡಬೇಕು ಅಂತ ಹೇಳಿ ಬಿಜೆಪಿ ಮನವಿ ಮಾಡಿದೆ. ವಿಚಾರದ ಗಂಭೀರತೆಯನ್ನು ಅರ್ಥ ಮಾಡಿಕೊಂಡು ಭದ್ರತೆಯನ್ನು ಕೊಡಿ. ಪೊಲೀಸ್ ಮಹಾನಿರ್ದೇಶಕರಿಗೆ ಪತ್ರ ಬರೆದಿದ್ದಾರೆ ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ. ಅಲ್ಲಿಗೆ ಮುಖ್ಯಮಂತ್ರಿಗಳ ವಿರುದ್ಧ ದೂರು ಕೊಟ್ಟಿದ್ದಂಥ snehamayikrishna ಅವರ ಪರವಾಗಿ ಬಿಜೆಪಿ ಭದ್ರತೆ ವಿಚಾರದಲ್ಲಿ ಜೊತೆಗೆ ನಿಂತುಕೊಂಡಿದೆ ಬಹಿರಂಗವಾಗಿ. ಹೇಳಿ ಕೇಳಿ ಹಾಲಿ ಮುಖ್ಯಮಂತ್ರಿಗಳ ವಿರುದ್ಧ ಹಾಲಿ ಮುಖ್ಯಮಂತ್ರಿಗಳ ವಿರುದ್ಧ ದೂರು ಸಲ್ಲಿಕೆ ಮಾಡೋದು ಈ ಕಾರಣದಿಂದಾಗಿ ಭದ್ರತೆ ಬೇಕು ಅಂತ ಹೇಳಿ ಮೇಲ್ನೋಟಕ್ಕೆ ಅರ್ಥ ಆಗುತ್ತೆ ಅನ್ನೋದು ಬಿಜೆಪಿಯ ಅಭಿಪ್ರಾಯ. ಬಿ ವೈ ವಿಜಯೇಂದ್ರ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಮಹಾನಿರ್ದೇಶಕರಿಗೆ ಪತ್ರ ಬರೆದಿದ್ದಾರೆ. ಪೊಲೀಸ್ ಮಹಾನಿರ್ದೇಶಕರು ವಿಚಾರದ ಗಂಭೀರತೆಯನ್ನು ಅರ್ಥ ಮಾಡಿಕೊಳ್ಬೇಕು. ಒಬ್ಬ ಹಾಲಿ ಮುಖ್ಯಮಂತ್ರಿಯ ವಿರುದ್ಧ ದೂರು ಸಲ್ಲಿಕೆ ಮಾಡೋದು ಹುಡುಗಾಟದ ಮಾತಲ್ಲ. ದೂರು ಸಲ್ಲಿಕೆ ಮಾಡಿದ್ದು ಅಲ್ಲದೆ ನಿರಂತರವಾಗಿ ಹೋರಾಟವನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ snehamayikrishna ಎಂಬ ವ್ಯಕ್ತಿಗೆ ಸೂಕ್ತ ರಕ್ಷಣೆ ಕೊಡಬೇಕು ಅಂತ ಹೇಳಿ ಆಗ್ರಹ ಮಾಡಿದ್ದಾರೆ. ಇದಕ್ಕೆ ಪೊಲೀಸರು ಇಲ್ಲಿವರೆಗೂ ಕೂಡ ಯಾವುದೇ ಪ್ರತಿಕ್ರಿಯೆಯನ್ನು ಈವರೆಗೆ ಬಂದಿಲ್ಲ. ಭದ್ರತೆ ಕೊಡ್ತಾರಾ ಕೊಡಲ್ವಾ ಅದು ಪೊಲೀಸ್ ಮಹಾನಿರ್ದೇಶಕರು ತಿಳಿಸಬೇಕಾಗಿದೆ. ಇಲ್ಲಿ ಬಿ ಜೆ ಪಿಯಿಂದ ಬರೆದಿರುವಂಥ ಪತ್ರವನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಾಕೇಶ್ ನೀಡ್ತಾರೆ. ರಾಕೇಶ್, ಈ ಹೋರಾಟದಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸಿದ್ದು snehamayikrishna ಹೌದು. ಹಾಲಿ ಮುಖ್ಯಮಂತ್ರಿಗಳ ವಿರುದ್ಧ ದೂರು ಕೊಡೋದು, ಹೋರಾಟ ಮಾಡೋದು ಸುಲಭದ ಮಾತಲ್ಲ. ನೇರವಾದಂಥ ಗಟ್ಟಿ ದನಿಯ ಮೂಲಕ snehamayikrishna ಹೋರಾಟ ಮಾಡ್ತಾ ಇದ್ದಾರೆ. ಬಿಜೆಪಿ ಕೊನೆಗೂ ಕೂಡ snehamayikrishna ಅವರ ಪರವಾಗಿ ಭದ್ರತೆ ವಿಚಾರದಲ್ಲಾದ್ರೂ ಕೂಡ ಧ್ವನಿ ಎತ್ತಿದೆಯಲ್ಲ ಅಂತ.
ಹೌದು ದಶರಥ್, ಮುಖ್ಯಮಂತ್ರಿಗಳ ವಿಚಾರವಾಗಿ ತೆಗೆದುಕೊಂಡಿದ್ದಂತಹ ಪ್ರಮುಖ ಹೋರಾಟದ ಹಾದಿಯಲ್ಲಿ snehamayikrishna ಅವರ ಪಾತ್ರ ಬಹು ದೊಡ್ಡದಾಗಿತ್ತು. ಅವರು ಆ ತಮ್ಮ ಇದರ ಈ ವಿಚಾರದಲ್ಲಿ ಮೂಡಾ ಕೇಸನ್ನ ಸಂಬಂಧಪಟ್ಟ ಹಾಗೆ ಅವರು ಮೊದಲ ಬಾರಿಗೆ ದೂರನ್ನು ದಾಖಲಿಸಿದಂತ ಸಂದರ್ಭದಲ್ಲಿ ಬಿಜೆಪಿಗೆ ಅದನ್ನ ಹೋರಾಟದ ಹಾದಿಯನ್ನಾಗಿ ತೆಗೆದುಕೊಳ್ಳೋದಕ್ಕೆ ಅವಕಾಶ ಸಿಕ್ಕಿತ್ತು. ಇವತ್ತು ಅದರ ವಿಚಾರವಾಗಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ಕೂಡ ಹೇಳಿಕೆಯನ್ನು ಕೊಟ್ಟಿದ್ರು. ಸಾಮಾಜಿಕ ಕಾರ್ಯಕರ್ತರ ಹೋರಾಟದ ಫಲವಾಗಿ ನಾವು ಈ ಸಿಎಂ ವಿರುದ್ಧದ ಹೋರಾಟವನ್ನ ಬಲಗೊಳಿಸೋದಕ್ಕೆ ಅವಕಾಶ ಮಾಡಿಕೊಳ್ಳಲಾಯಿತು. ಆ ಹಿನ್ನೆಲೆಯಲ್ಲಿ ನಾವು ಇವತ್ತು ಅವರ ಜೊತೆಯಾಗಿ ನಿಲ್ತಿದ್ದೇವೆ. ಅಂದ್ರೆ ರಾಜ್ಯವನ್ನ ಆಳುವ ಆಡಳಿತ ಪಕ್ಷದ ಮುಖ್ಯಮಂತ್ರಿಗಳು ಈ ರೀತಿ ಪ್ರಕರಣವನ್ನ ಮಾಡಿದಾಗ ಅವರ ಪ್ರಭಾವ ಬೀರುವಂತಹ ಸಾಧ್ಯತೆಗಳು ಇರ್ತದೆ. ಹಾಗೆ ಪಕ್ಷಕ್ಕೆ ಮುಜುಗರವಾಗುವಂತಹ ಸಂದರ್ಭದಲ್ಲಿ ಅವರಿಗೂ, ಯಾರಿಗೆ ಅಂದ್ರೆ snehamayikrishna ಅವರಿಗೆ ಸನ್ನಿವೇಶದ ವಿರೋಧ ಲಾಭ ಕೂಡ ಅಂದ್ರೆ ವಿರೋಧಾಭಾಸ ಕೂಡ ಆಗುವಂತ ವಿಚಾರ ಇರ್ತದೆ. ಆ ಹಿನ್ನೆಲೆಯಲ್ಲಿ ಅವರಿಗೆ ಸೂಕ್ತ ಭದ್ರತೆಯನ್ನು ಕೊಡಬೇಕು. ಬೆಂಬಲಿಗರು ಅಥವಾ ಮತ್ತಿನ್ಯಾರಾದ್ರೂ ಅವರ ವಿರುದ್ಧ ಅನುಚಿತ ವರ್ತನೆಗಳನ್ನು ತೋರಿಸುವಂತ ಸನ್ನಿವೇಶಗಳು, ಹಾಗೆ ಅವರ ವಿರುದ್ಧ ಅವರಿಗೆ ಸಮಸ್ಯೆ ಆಗುವಂತ ಸನ್ನಿವೇಶವನ್ನು ಸೃಷ್ಟಿಸುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಆ ಹಿನ್ನೆಲೆಯಲ್ಲಿ ನಾವು ಇವತ್ತು ಗೃಹ ಸಚಿವರು ಮತ್ತು ಪೊಲೀಸ್ ಆಯುಕ್ತರಿಗೆ ಪತ್ರವನ್ನು ಬರೆಯುವ ಮುಖಾಂತರ ಅವರಿಗೆ ಬಿಗಿ ಭದ್ರತೆಯನ್ನು ಕೊಡಬೇಕು. ಪ್ರಕರಣದ ತನಿಖೆಯ ಕಾರ್ಯ ಪೂರ್ಣಗೊಂಡು ಅದರ ತೀರ್ಪು ಪ್ರಕಟವಾಗುವವರೆಗೂ ಕೂಡ ಈ ಭದ್ರತೆಯನ್ನ ಅವರಿಗೆ ನೀಡಲೇಬೇಕು ಅನ್ನುವಂತ ಮನವಿಯನ್ನ ಮಾಡ್ತೇವೆ ಅನ್ನುವಂತ ವಿಚಾರವನ್ನು ಉಲ್ಲೇಖಿಸಿ ಪತ್ರವನ್ನ ಬಿಜೆಪಿ ಬರೆಯುವುದಾಗಿ ತಿಳಿಸಿದ್ರು. ಕೆಲವೇ ಗಂಟೆಗಳ ಹಿಂದಷ್ಟೇ ಆ ಪತ್ರವನ್ನು ಕೂಡ ಗೃಹ ಸಚಿವರು ಮತ್ತು ಪೊಲೀಸ್ ಮಹಾನಿರ್ದೇಶಕರಿಗೆ ರವಾನೆಯನ್ನ ಮಾಡಿದ್ದಾರೆ. Dasharath.
Yes, thank you Rakesh ನಿಮ್ಮೆಲ್ಲ ಮಾಹಿತಿಗೆ.